ನಮಸ್ಕಾರ ಎಲ್ಲರಿಗೂ. ಯುಗಾದಿ ಹೊಸ ವರ್ಷದ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಎಲ್ಲ ಹಿಂದೂಗಳು ಕೂಡ ಸುಖ, ಸಮೃದ್ಧಿ, ಆಯುಷ್ಯ, ಆರೋಗ್ಯ ಎಲ್ಲರಿಗೂ ಸಿಗಲಿ ಅಂತನ್ನುವಂಥ ಪ್ರಾರ್ಥನೆಯನ್ನ ನಾನು ಮಾಡ್ತಾ ಇದ್ದೀನಿ. ಯುಗಾದಿ ಹಿಂದೂಗಳಿಗೆ ಇದೊಂದು ಬಹಳ ವಿಶೇಷವಾದಂಥ ಹಬ್ಬ, ಹೊಸ ವರ್ಷ ಮತ್ತು ಡಾಕ್ಟರ್ ಕೇಶವ್ ಬಲಿರಾಮ್ ಹೆಡ್ಗೇವಾರ್, ಆರ್ ಎಸ್ ಎಸ್ನ ಸಂಸ್ಥಾಪಕರಾದಂಥ ಅವರ ಜನ್ಮದಿನವೂ ಕೂಡ. ಹೀಗೆ ಅನೇಕ ಪ್ರಮುಖ ಅಂಶಗಳನ್ನ ಕೂಡಿದಂಥ ಯುಗಾದಿ ಇದು. ಸೊ ಅತ್ಯಂತ ಶ್ರೇಷ್ಠವಾದಂತಹ ದಿನ. ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ, ದೇಶಕ್ಕೆ ಒಳ್ಳೆಯದಾಗಲಿ ಅಂತನ್ನುವಂಥ ಪ್ರಾರ್ಥನೆಯನ್ನು ಎಲ್ಲರೂ ಮಾಡೋಣ.